ಆಸ್ಪತ್ರೆಗಳು ಅಂದ್ರೆ ರೋಗವನ್ನು ಗುಣಪಡಿಸುವ ದೇವಸ್ಥಾನಗಳು. ಅಂತಹ ದೇವಸ್ಥಾನಗಳು ಶುದ್ಧ ಮತ್ತು ಸ್ವಚ್ಛವಾಗಿರ್ಬೇಕು. ಆದರೆ ಇಲ್ಲೊಂದು ಆಸ್ಪತ್ರೆ ಜನರಿಗೆ ಸಾಂಕ್ರಾಮಿಕ ರೋಗ ಹರಡುತ್ತಿದೆ. ಜೈವಿಕ ವೈದ್ಯಕೀಯ ತ್ಯಾಜ್ಯವನ್ನು ಎಲ್ಲೆಂದರಲ್ಲಿ ಹಾಕಿ ಮಾರಣಾಂತಿಕ ಕಾಯಿಲೆಗಳಿಗೆ ಆಹ್ವಾನ ನೀಡುತ್ತಿದೆ. ಯಾವುದಪ್ಪ ಆ ಖಾಸಗಿ ಆಸ್ಪತ್ರೆ ಅಂತೀರಾ? ಇಲ್ಲಿದೆ ನೋಡಿ.
ಬಯೋಮೆಡಿಕಲ್ ವೇಸ್ಟ್ ನಿರ್ವಹಣೆಯಲ್ಲಿ ವಿಫಲ. ಕಡ್ಲಿ ನಿಂಗಮ್ಮ ಮೆಮೋರಿಯಲ್ ಆಸ್ಪತ್ರೆಗೆ ದಂಡ. ಆಸ್ಪತ್ರೆ ಪಕ್ಕದಲ್ಲೇ ಜೈವಿಕ ವೈದ್ಯಕೀಯ ತ್ಯಾಜ್ಯ ಸಂಗ್ರಹ. ಹೀಗೆ ಆಸ್ಪತ್ರೆಯ ಪಕ್ಕದಲ್ಲಿ ಬಿದ್ದಿರೋ ಕಸದ ರಾಶಿ ನೋಡ್ತಿದ್ರೆ ಇದೇನೋ ಆಸ್ಪತ್ರೆಯೋ ಅಥವಾ ಕಸದ ತೊಟ್ಟಿಯೋ ಅಂತ ಡೌಟ್ ಬರುತ್ತೆ. ಈ ಆಸ್ಪತ್ರೆಗೆ ಯಾರಾದ್ರೂ ಭೇಟಿ ಕೊಟ್ರೆ ಆ ಮೆಡಿಕಲ್ ವೇಸ್ಟ್ ನೋಡಿಯೇ ಬೆಚ್ಚಿ ಬೀಳ್ತಾರೆ. ಅಷ್ಟರ ಮಟ್ಟಿಗೆ ಈ ಆಸ್ಪತ್ರೆ ಪಕ್ಕದಲ್ಲಿ ಬಯೋಮೆಡಿಕಲ್ ವೇಸ್ಟ್ ಬಿದ್ದಿದೆ. ಹೌದು,
ಹಿಂಗೆಲ್ಲ ಇಡಬಾರ್ದ್ರಪ್ಪ ನೀವು. ಒಂದು ಹಾಸ್ಪಿಟಲ್ ಆಗಿ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕಿದು. ಬಯೋಮೆಡಿಕಲ್ ವೇಸ್ಟ್ ಇದು. ಬಯೋಮೆಡಿಕಲ್ ವೇಸ್ಟ್ ರೂಲ್ಸ್ ಫಾಲೋ ಮಾಡಲಿಲ್ಲ ಅಂದ್ರೆ ಕ್ರಿಮಿನಲ್ ಕೇಸ್ ಆಗುತ್ತೆ.
ಅಲ್ಲ ಸರ್, ಇದು ಕೇಸ್ ಮಾಡ್ಬಿಡಿ ಸರ್, ಕೇಸ್ ಮಾಡ್ರಿ, ನಾನು ರೈಟಿಂಗ್ ಅಲ್ಲಿ ಕೊಡ್ತೀನಿ.
100% ಕೇಸ್ ಅಂತೂ ಆಗುತ್ತೆ.
ಅಲ್ಲ, ಮಾಡ್ಬಿಡಿ ಸರ್, ಕೇಸ್ ಮಾಡ್ರಿ.
ಬಟ್ ಅದು ಬರೇ ಸಿವಿಲ್ ಕೇಸ್ ಆಗಲ್ಲ, ಕ್ರಿಮಿನಲ್ ಕೇಸ್ ಆಗುತ್ತೆ, ತಿಳ್ಕೊಳ್ಳಿ. ಇದು ಬರೇ ಮನುಷ್ಯರಿಗಲ್ಲ, ಎಲ್ಲ ಜೀವರಾಶಿಗಳಿಗೆ, ಇನ್ಕ್ಲೂಡಿಂಗ್ ಪ್ರಾಣಿ ಪಕ್ಷಿಗಳಿಗೂ ತೊಂದರೆ ಆಗುತ್ತೆ.
ಬಯೋಮೆಡಿಕಲ್ ವೇಸ್ಟ್ ರಾಶಿ ರಾಶಿ ಎಲ್ಲ ಸಿರಿಂಜು, ನೀಡ್ಲು ಎಲ್ಲ ನೊಣಗಳು ಇಲ್ಲಿ ಬರೋದು, ದೋಸೆ ತಿನ್ನೋದು, ಮತ್ತೆ ಬರೋದು.
davanagere ನಗರದ ಎಂಸಿಸಿಬಿ ಬ್ಲಾಕ್ನ ಕಡ್ಲಿ ನಿಂಗಮ್ಮ ಮೆಮೋರಿಯಲ್ ಹಾಸ್ಪಿಟಲ್ ತನ್ನ ಒಡಲಿನಲ್ಲಿ ಸಾಂಕ್ರಾಮಿಕ ರೋಗವನ್ನ ಹರಡಿಕೊಂಡಿದೆ. ಡೆಂಟಲ್ ಕಾಲೇಜು ರಸ್ತೆ ಶ್ರೀ ಗುರು ಕೊಟ್ಟೂರೇಶ್ವರ ಬೆಣ್ಣೆ ದೋಸೆ ಹೋಟೆಲ್ ಹಿಂಭಾಗದಲ್ಲೇ ಇರುವ ಈ ಆಸ್ಪತ್ರೆಯಲ್ಲಿ ಜೈವಿಕ ವೈದ್ಯಕೀಯ ತ್ಯಾಜ್ಯ ನಿರ್ವಹಣೆ ಅನ್ನೋದು ಮರೀಚಿಕೆಯಾಗಿದೆ. ಆಸ್ಪತ್ರೆಯಲ್ಲಿ ಬಳಸುವ ಸಿರಿಂಜ್, ನೀಡಲ್, ಡ್ರಿಪ್ ಬಾಟಲ್ ಸೇರಿದಂತೆ ಆಸ್ಪತ್ರೆಯ ವೈದ್ಯಕೀಯ ತ್ಯಾಜ್ಯವನ್ನ ವ್ಯವಸ್ಥಿತವಾಗಿ ವಿಲೇವಾರಿ ಮಾಡದೆ ಆಸ್ಪತ್ರೆ ಆಡಳಿತ ಮಂಡಳಿ ನಿರ್ಲಕ್ಷ್ಯ ತೋರಿದೆ. ಬಯೋಮೆಡಿಕಲ್ ವೇಸ್ಟ್ ವಿಲೇವಾರಿ ಮಾಡುವುದಕ್ಕಾಗಿ ರಾಜ್ಯ ಸರ್ಕಾರ ನೀತಿ ನಿಯಮಗಳನ್ನು ರೂಪಿಸಿದ್ದು, ಕಡ್ಲಿನಿಂಗಮ್ಮ ಮೆಮೋರಿಯಲ್ ಆಸ್ಪತ್ರೆ ಎಲ್ಲ ನೀತಿ ನಿಯಮ ನಿರ್ದೇಶನಗಳನ್ನ ಗಾಳಿಗೆ ತೂರಿದೆ ಎನ್ನುತ್ತಾರೆ ಸಾಮಾಜಿಕ ಹೋರಾಟಗಾರರು.
davanagere ನಗರದಲ್ಲಿ ಈಗಾಗಲೇ ಮತ್ತೆ ರೋಗಗಳು ಜಾಸ್ತಿಯಾಗಿದೆ ಅಂತೇಳಿ ಮಾಹಿತಿ ಇತ್ತು. ಇಲ್ಲಿ ಇದನ್ನು ನಾವು ಪರಿಶೀಲನೆ ಮಾಡಿದಾಗ ನಾವು ಕೆಲವೊಂದು ಕಡೆ ಮಾಹಿತಿ ಬರ್ತಾಯಿತ್ತು. ಏನಂದರೆ ಅನೇಕ ಕಡೆ ಹಾಸ್ಪಿಟ್ಲವರು ಬಯೋಮೆಡಿಕಲ್ ವೇಸ್ಟು, ಜನರಲ್ ವೇಸ್ಟನ್ನು ನಿಯಮ ಉಲ್ಲಂಘನೆ ಮಾಡಿ ಸಗ್ರಿಗೇಷನ್ ಮಾಡ್ದೇ ಕೊಡ್ತಾ ಇದ್ದಾರೆ ಅಂತೇಳಿ ಮಾಹಿತಿ ಇತ್ತು. ಸೊ ಇವತ್ತು ಒಂದು ಖಚಿತ ಮಾಹಿತಿ ಬಂತು, ಬಿ ಬ್ಲಾಕ್ನ ಒಂದು ಆಸ್ಪತ್ರೆ ಹತ್ರ ಈಗ ಏನು ಸಗ್ರಿಗೇಷನ್ ಮಾಡದೆ ಕಸ ಇಟ್ಟಿದ್ದಾರೆ ಅಂತೇಳಿ ಮಾಹಿತಿ ಬಂದಾಗ ನಾವು ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಆರೋಗ್ಯ ನಿರೀಕ್ಷಕರು ಪ್ರಕಾಶ್ ಅವರು ಬಂದರು, ಸಿಕ್ಕರು. ಅವರಿಗೂ ಹೇಳಿದಾಗ ಅವರು ಬಂದು ಈ ಸ್ಥಳ ನೋಡಿದರು. ಇಲ್ಲಿ ನೋಡಿದರೆ ಜನರಲ್ ವೇಸ್ಟ್ ಅಂದರೆ ಆಸ್ಪತ್ರೆಯಲ್ಲಿ ಈ ತ್ಯಾಜ್ಯಗಳು ಏನು ಬರುತ್ತೆ, ಏನು ಈ ರೋಗಿಗಳು ಬಂದಾಗ ತಿಂದಿರ್ತಕ್ಕಂಥ ಅನ್ನ ಆಗಿರ್ಬೋದು, ಈ ಥರದನ್ನು ಸಪ್ರೇಟ್ ಮಾಡಿಕೊಡ್ಬೇಕು ಅಂತ. ಆದರೆ ಇಲ್ಲಿ ಸಗ್ರಿಗೇಷನ್ ಯೂನಿಟೇ ಇಲ್ಲ ಇಲ್ಲಿ.
ಇನ್ನು ಜಿಲ್ಲೆಯ ಎಲ್ಲ ಮೆಡಿಕಲ್ ವೇಸ್ಟ್ ನಿರ್ವಹಣೆ ಹಾಗೂ ವಿಲೇವಾರಿಗೆ ಒಂದು ಅರ್ಹ ಏಜೆನ್ಸಿಯನ್ನ ನಿಯೋಜನೆ ಮಾಡಲಾಗಿರುತ್ತದೆ. ಆ ಏಜೆನ್ಸಿ ಜಿಲ್ಲೆಯ ಎಲ್ಲ ನೋಂದಾಯಿತ ಖಾಸಗಿ ಆಸ್ಪತ್ರೆ, ಕ್ಲಿನಿಕ್ಗಳಿಂದ ಜೈವಿಕ ವೈದ್ಯಕೀಯ ತ್ಯಾಜ್ಯವನ್ನ ಸಂಗ್ರಹಿಸಿ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಬೇಕಾಗಿರುತ್ತದೆ. ಎಲ್ಲ ಆಸ್ಪತ್ರೆಗಳು ಕೂಡ ಆ ಏಜೆನ್ಸಿಗೆ ವೈದ್ಯಕೀಯ ತ್ಯಾಜ್ಯವನ್ನ ನೀಡಬೇಕಾಗಿರುತ್ತದೆ. ಇಷ್ಟೆಲ್ಲ ವ್ಯವಸ್ಥೆ ಇದ್ದರೂ ಕಡ್ಲಿ ನಿಂಗಮ್ಮ ಮೆಮೋರಿಯಲ್ ಹಾಸ್ಪಿಟಲ್ ಮಾತ್ರ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಮೆಡಿಕಲ್ ವೇಸ್ಟ್ ಅನ್ನ ಆಸ್ಪತ್ರೆ ಪಕ್ಕದಲ್ಲೇ ರಾಶಿ ಹಾಕಿಕೊಂಡಿದ್ದು, ಇದು ಸರ್ಕಾರದ ನಿಯಮವನ್ನ ಸಂಪೂರ್ಣವಾಗಿ ಉಲ್ಲಂಘಿಸಿದೆ. ಆಸ್ಪತ್ರೆಗೆ ಮಹಾನಗರ ಪಾಲಿಕೆ ಆರೋಗ್ಯ ವಿಭಾಗದ ಅಧಿಕಾರಿಗಳು, ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿ ಆಸ್ಪತ್ರೆ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡರು. ಆಸ್ಪತ್ರೆಯ ಈ ನಿರ್ಲಕ್ಷ್ಯಕ್ಕೆ davanagere ಮಹಾನಗರ ಪಾಲಿಕೆ ಈಗಾಗಲೇ 10,000 ರೂಪಾಯಿ ದಂಡ ವಿಧಿಸಿದೆ. ಇನ್ನು ಆರೋಗ್ಯ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ಮಾಡಿ ಕಡ್ಲಿ ನಿಂಗಮ್ಮ ಮೆಮೋರಿಯಲ್ ಆಸ್ಪತ್ರೆ ಜೈವಿಕ ವೈದ್ಯಕೀಯ ತ್ಯಾಜ್ಯ ಸಂಗ್ರಹಣೆ ಮತ್ತು ವಿಂಗಡಣೆ ಮಾಡುವಲ್ಲಿ ವಿಫಲವಾಗಿದೆ. ಇದು ಕಾನೂನು ಉಲ್ಲಂಘನೆಯಾಗಿದ್ದು ಆಸ್ಪತ್ರೆ ವಿರುದ್ಧ ಕಠಿಣ ಕ್ರಮ ಜರುಗಿಸುತ್ತೇವೆ ಎನ್ನುತ್ತಾರೆ.
KadliNingamma nursing home MCC B ಬ್ಲಾಕಲ್ಲಿ ಜೈವಿಕ ವೈದ್ಯಕೀಯ ತ್ಯಾಜ್ಯದ ನಿರ್ವಹಣೆ ಸರಿಯಾಗಿಲ್ಲ, ಸೆಗ್ರಿಗೇಷನ್ ಆಗಲಿ ಸ್ಟೋರೇಜ್ ಆಗಲಿ ಅಂತೇಳಿ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ವಿಸಿಟ್ ಮಾಡಿದಾಗ ಇಲ್ಲಿ ಸೆಗ್ರಿಗೇಷನ್ ಆಗಲಿ ಮತ್ತು ಸ್ಟೋರೇಜ್ ಆಗಲಿ ಸರಿಯಾಗಿಲ್ಲ, ಜೈವಿಕ ವೈದ್ಯಕೀಯ ತ್ಯಾಜ್ಯ ಸರಿಯಾಗಿ ನಿರ್ವಹಣೆ ಮಾಡಿರುವುದಿಲ್ಲ ಹಾಗೂ ವಿಂಗಡಣೆ ಮಾಡೋದಾಗಲಿ ಸ್ಟೋರೇಜ್ ಮಾಡೋದಾಗಲಿ ಇದು ಬಯೋಮೆಡಿಕಲ್ ವೇಸ್ಟ್ 2006 ಆ್ಯಕ್ಟ್ ಆ್ಯಂಡ್ ರೂಲ್ಸ್ ಪ್ರಕಾರ ತಪ್ಪಾಗಿರುತ್ತದೆ. ಇವ್ರ ಮೇಲೆ ಕಾನೂನು ರೀತಿ ಏನು ಕ್ರಮ ತಗೋಬೇಕು ನಾವು ತಗೊಳ್ತೀವಿ. ಇದಕ್ಕೆ DH ಅವರು ಇದ್ದಾರೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಇರ್ತಾರೆ ಅಧ್ಯಕ್ಷತೆಯಲ್ಲಿ. ಅವ್ರ ಹತ್ರ ಡಿಸ್ಕಸ್ ಮಾಡಿ ಇಮಿಡಿಯೇಟಾಗಿ ಸ್ಪಾಟ್ ಮಹಜರ್ ಮಾಡಿದ್ದೀವಿ. ತಪ್ಪು ಕಂಡು ಬಂದಿದೆ, ಅದಕ್ಕೆ ಕಾನೂನು ರೀತಿ ಏನು ಕ್ರಮ ತಗೋಬೇಕು ತಗೊಳ್ತೀವಿ ನಾವು ಇವತ್ತು.
ಆಸ್ಪತ್ರೆಗೆ ಬರುವ ರೋಗಿಗಳ ಬಳಿ ಇಂತಿಷ್ಟು ಅಂತ ಫೀಸ್ ತೆಗೆದುಕೊಳ್ಳುವ ಖಾಸಗಿ ಆಸ್ಪತ್ರೆಗಳು ಸ್ವಚ್ಛತೆ, ತ್ಯಾಜ್ಯ ನಿರ್ವಹಣೆ ಬಗ್ಗೆ ಗಮನ ಹರಿಸುತ್ತಿಲ್ಲ ಅನ್ನೋದು ಪ್ರಜ್ಞಾವಂತ ನಾಗರಿಕರ ಆರೋಪವಾಗಿದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಲ್ಲ ಖಾಸಗಿ ಆಸ್ಪತ್ರೆಗಳಿಗೆ ಆಗಾಗ್ಗೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಬೇಕು. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಆಗ ಮಾತ್ರ ಇಂತಹ ನಿರ್ಲಕ್ಷ್ಯ ಪ್ರಕರಣಗಳು ಕಡಿಮೆಯಾಗುತ್ತವೆ. ಕ್ಯಾಮರಾಮನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.